ಅರಸೀಕೆರೆ ತಾಲೂಕಿನ ಮಾಡಾಳು ಗ್ರಾಮದ ಮೂಲಸ್ಥಾನ ಸ್ವರ್ಣ ಗೌರಮ್ಮ ದೇವಿ ನೂತನ ದೇವಾಲಯದ ಕಟ್ಟಡ ಕಾಮಗಾರಿಗೆ ಹಾರನಹಳ್ಳಿ ಸುಕ್ಷೇತ್ರ ಕೋಡಿಮಠದ ಉತ್ತರಾಧಿಕಾರಿ ಶ್ರೀ ಚೇತನ್ ಮರಿದೇವರ ಪಾದ ಪೂಜೆಯೊಂದಿಗೆ ನೂರಾರು ಭಕ್ತರ ಸಮ್ಮುಖದಲ್ಲಿ ಶ್ರಾವಣ ಪಂಚಮಿ ಸೋಮವಾರ ಮಂಗಳವಾರದಂದು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಶಾಸ್ತ್ರೋತ್ತರವಾಗಿ ನೆರವೇರಿತು. ಹಾರನಹಳ್ಳಿ ಕೋಡಿಮಠ ಮಹಾಸಂಸ್ಥಾನದ ವತಿಯಿಂದ ಜಗದ್ಗುರು ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳವರ ಸಂಕಲ್ಪದಂತೆ ಭಕ್ತರ ಸಮರ್ಪಣಾ ಮನೋಭಾವ ಹಾಗೂ ಆಶಯದಂತೆ ಸುಮಾರು ಅಂದಾಜು ಒಂದು ಪಾಯಿಂಟ್ ಐವತ್ತು ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿದೆ.
ಅದು ಕೆಳಗಡೆ ಬರಲ್ವಾ?
ಪೂಜಾ ವಿಧಿವಿಧಾನಗಳ ನಂತರ ಮಾತನಾಡಿದ ಶ್ರೀಗಳು, ಸತ್ಯ ಶುದ್ಧ ಕಾಯಕದೊಂದಿಗೆ ಮನುಷ್ಯ ಜೀವನ ನಡೆಸಬೇಕು.
ಹೊಯ್ಸಳ ಇದ್ರೆ ಮೇನ್ ಅದು. ಹಾ, ಇದು ಕೆಳಗಡೆ ಬರಲ್ವಾ? ಹಾ, ಅಲ್ಲಿ ಬರಲ್ಲ ಅಲ್ಲ?
ಧರ್ಮ ಆಚರಣೆಯಿಂದ ವಿಮುಖನಾದರೆ ಅಪಾಯ ತಪ್ಪಿದ್ದಲ್ಲ ಎಂದು ಹೇಳಿದರು.
ಈಗ ಅಲ್ಲಿ ಎಚ್ ಯೂಸ್ ಅವಶ್ಯಕತೆ ಇಲ್ಲ.
ಶಾಂತಿ, ನೆಮ್ಮದಿ, ಸಮೃದ್ಧಿ ಬದುಕಿಗಾಗಿ ಧರ್ಮಾಚರಣೆ ಅಗತ್ಯ ಎಂದು ಸ್ವಾಮೀಜಿ ಪ್ರತಿಪಾದಿಸಿದರು.
ಅದು ತೆಗೆದ್ಬಿಟ್ಟು ಲೋಗೋ ಅಲ್ಲಿ ಕೂರಿಸ್ಬೇಕು. ಆಮೇಲೆ ಅದೇನೋ ಸ್ಟ್ಯಾಂಡಿಂಗ್ ಇದೆಯಲ್ಲ.
ಎಲ್ಲ ರಂಗಗಳಲ್ಲಿ ಧಾರ್ಮಿಕ ಸಾಮಾಜಿಕ ಸಂಬಂಧಗಳು ಶೀತಲಗೊಂಡು ಉಳಿಯುತ್ತಿಲ್ಲ. ಆದ್ದರಿಂದ ಸತ್ಯದ ತಳಹದಿಯ ಮೇಲೆ ಹಾಗೂ ಸೈದ್ಧಾಂತಿಕ ನೆಲಗಟ್ಟಿನ ಅಡಿ ಗಟ್ಟಿಗೊಳಿಸಬೇಕಾಗಿದೆ.
ಹ್ಮ್.
ಅಂದುಕೊಂಡಂತೆ ಎಲ್ಲ ಕೆಲಸಗಳು ಆದರೆ ಕೋಡಿಮಠ ಶ್ರೀಗಳ ಮಾರ್ಗದರ್ಶನದಲ್ಲಿ ಮುಂದಿನ ಶ್ರಾವಣ ಪಂಚಮಿಯಂದು ನೂತನ ದೇವಾಲಯದಲ್ಲಿ ಸ್ವರ್ಣ ಗೌರಮ್ಮ ದೇವಿಯ ದರ್ಶನ ನೀಡುವಳು ಎಂದು ಹೇಳಿದರು.
ಈಗ ಅದನ್ನ ಬಿಟ್ರೆ ಫುಲ್ ಖಾಲಿ ಮಾಡಿ.
ಗೌರಮ್ಮ ದೇವಿ ಮೂಲ ಸನ್ನಿಧಿಯಲ್ಲಿ ಶ್ರೀಗಳವರ ಇಷ್ಟಲಿಂಗ ಪೂಜೆ ಮತ್ತು ಮುತ್ತೈದೆಯರ ಸೇವೆಯನ್ನು ಮಹಿಳೆಯರು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿದರು.
ಸುರಾಜ್, ಇದು ಅವು ರೈಲ್ ಹಾಕಿನಲ್ಲ. ಓ ಇಲ್ಲ. ಈ ಹೊಸದು ಬೇಜಾನ್ ಬಂದವ್ ಗಾಡಿಗಳು.
ಶ್ರೀ ಗುರುಭ್ಯೋ ನಮಃ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾಥ ಭವೇ ಭವಸ್ವವಾಂ ಭವದ್ಭವಾಯ ನಮಃ. ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ರುದ್ರಾಯ ನಮಃ. ಕಾಲಾಯ ನಮಃ. ಕಲವಿಕರಣಾಯ ನಮಃ. ಬಲವಿಕರಣಾಯ ನಮಃ. ಬಲಾಯ ನಮಃ. ಬಲಪ್ರಮಥನಾಯ ನಮಃ. ಸರ್ವಭೂತದಮನಾಯ ನಮಃ. ಮಣೋನ್ಮಣಾಯ ನಮಃ. ಅಘೋರೇಭ್ಯಃ ತಘೋರೇಭ್ಯಃ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪಿಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ್ಯ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ಈಶಾನಾದಿ ಪಂಚಬ್ರಹ್ಮಮಂತ್ರೇಣ ಶುದ್ಧೋದಕೇನ ಸಮರ್ಪಯಾಮಿ. ಅಗ್ನಿರೀತಿ ಭಸ್ಮ ವಾಯುರೀತಿ.
ಭಸ್ಮ ಸ್ಥಳರೀತಿ ಭಸ್ಮ ವ್ಯೋಮೇತಿ ಭಸ್ಮ ಭಸ್ಮೇತಿ ಭಸ್ಮನಾ ಪರಿಕಲ್ಪಯಾಮಿ. ಗಂಧದ್ವಾರಂ ದ್ರಾದಿಷ್ಟಂ ನಿತ್ಯವಿಶ್ವಂ ಕರ್ಷಿಣೇ ಈಶ್ವರೀಗಂ ಸರ್ವಭೂತಾನಂ ತ್ವಾಮಯೋಪಕ್ವೇ ಶ್ರಿಯಂ ದಿವ್ಯ ಪರಿಮಳಗಂಧಾಂ ಧಾರಯಾಮಿ. ಆಯನೇತಿ ಪರಾಯಣೆ ದುರ್ಭಾದೋರಂದಪುಷ್ಪಣೇ ಗ್ರಹಚ್ಚ ಪುಂಡರೀಕಾಣಿ ಸಮದೃಶ್ಯ ಗೃಹ ಈಮಹೆ ಅಲಂಕರಣಾದಕ್ಷತಾಂ ಸಮರ್ಪಯಾಮಿ. ಯೋಪಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ನಾನಾವಿಧ ಪರಿಮಳಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಯೋಪಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಯೋ ಅಪ್ಸುನಾಭಂ ಪ್ರತಿಷ್ಠಿತಾಂ ವೇದ ಪ್ರತ್ಯೇವ ತಿಷ್ಠತೆ. ಪುಷ್ಪಮಗ್ನೇ ವಾಯುರಸೋ ವೈತಪಶ್ಚಂದ್ರಮಾ ನಕ್ಷತ್ರಾಣಿ ಪ್ರಜನ್ಯ ಸಂವತ್ಸರಷ್ಟ ಹರಃ ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶಂಕರಾಯ ನಮಃ.
ಹೋಗ್ರಿ ಆ ಕಡೆ ಹೋಗ್ರಿ.
ಓಂ ಶೂಲಪಾಣಯೇ ನಮಃ.
ಬಳ್ಳಿ
ಓಂ ಖಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ.
ಶಂಕರಮಾವ್ಗೆ ಹೇಳು.
ಓಂ ಶಿವನಿಷ್ಠಾಯ ನಮಃ. ಓಂ ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಓಂ ತ್ರಿಲೋಕೇಶಾಯ ನಮಃ. ಶಿತಿಕಂಠಾಯ ನಮಃ. ಶಿವಪ್ರಿಯಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮಾರೇ ನಮಃ. ಓಂ ಅಂಧಕಾಸುರಸೂದನಾಯ ನಮಃ. ಗಂಗಾಧರಾಯ ನಮಃ. ಲಲಾಟಕ್ಷಾಯ ನಮಃ. ಕಾಲಕಾಲಾಯ ನಮಃ. ಕೃಪಾವತಯೇ ನಮಃ. ಭೀಮಾಯ ನಮಃ. ಪರಶಸ್ಥಾಯ ನಮಃ. ಮೃಗಪಾಣಯೇ ನಮಃ. ಜಟಾಧರಾಯ ನಮಃ. ಕೈಲಾಸವಾಸಿನೇ ನಮಃ. ಓಂ ಕವಚಿನೇ ನಮಃ. ಓಂ ಕಠೋರಾಯ ನಮಃ. ತ್ರಿಪುರಾಂತಕಾಯ ನಮಃ. ಸಹಸ್ರಾಕ್ಷಾಯ ನಮಃ. ಸಹಸ್ರವದಯೇ ನಮಃ. ಅಪವರ್ಗಪ್ರದಾಯ ನಮಃ. ಓಂ ಅನಂತಾಯ ನಮಃ. ಓಂ ತಾರಕಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶ್ರೀ ಶ್ರೀ ಓಂ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿ ದೇವತಾಭ್ಯೋ ನಮಃ. ನಮಸ್ತೋತ್ತರನಾಮ ಪೂಜಾಂ ಸಮರ್ಪಯಾಮಿ.
ಶಿವಾಯ ನಮಃ.
ಅಲ್ಲಿ ಅಲ್ಲಿದೆ ಇರ್ತಗ ಅಲ್ಲಿ.
ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹೀತ ಕರ್ಪೂರಮಂಗಳ ಜ್ಯೋತಿರ್ದೀಪಂ ದರ್ಶಯಾಮಿ.
ಓಯ್.
ಶಿವಲೋಕದಿಂದ ಒಮ್ಮೆ ಶಿವನು ಜಂಗಮನಾಗಿ ಶಿವಲಿಂಗನಾಗಿದರೆಯಲ್ಲಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿ ಮಠದಲ್ಲಿ. ಶಿವಲೋಕದಿಂದ ಒಮ್ಮೆ ಶಿವನು ಜಂಗಮನಾಗಿ ಶಿವಲಿಂಗನಾಗಿದರೆಯಲ್ಲಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿ ಮಠದಲ್ಲಿ. ಹುಲಿಯ ಚರ್ಮಕ್ಕೆ ಬದಲು ಕಾವಿಯ ಧರಿಸಿದ, ಕೈಯಲ್ಲೇ ಶ್ರೋಲವ ಬೆತ್ತವ ಮಾಡಿದ, ಅಲ್ಲಮನಂತೆ ಧರೆಗಿಳಿದ, ಮೂಡಲ ರವಿಯಂತೆ ತಾ ಬೆಳಕಾದ, ಶೂನ್ಯವೇ ಮಿಗಿಲೆಂದು ಜಗದೊಳಗೆ ಸಾರಲು ಶಿವಲಿಂಗ ರೂಪದಿ ಇಹ ಬಂದ. ಶಿವಲೋಕದಿಂದ ಒಮ್ಮೆ ಶಿವನು ಜಂಗಮನಾಗಿ ಶಿವಲಿಂಗನಾಗಿ ಧರೆಯಲ್ಲಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿ ಮಠದಲ್ಲಿ. ಶಿವಲಿಂಗ ರೂಪದಿ ಶಿವನು ಬಂದಿಯೇ ಭುವಿಯೊಳು ನೀಲಯ ಶಿವನ ಶರಣೆಯ ರೂಪದಿ ಧರೆಗಿಳಿದು ಸುವಿಚಾರಶೀಲರ ತಾಯಾಗಿ ನೆಲೆ ನಿಂತ, ಸುವಿಚಾರಶೀಲರ ತಾಯಾಗಿ ನೆಲೆ ನಿಂತ ಗುರುಮಠವೇ ಕೈಲಾಸವಾಯಿತು. ಶಿವಲೋಕದಿಂದ ಒಮ್ಮೆ ಶಿವನು ಜಂಗಮನಾಗಿ ಶಿವಲಿಂಗನಾಗಿ ಧರೆಯಲ್ಲಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿ ಮಠದಲ್ಲಿ. ಬಯಲಲ್ಲೇ ಹುಟ್ಟಿದ, ಬಯಲಲ್ಲೇ ತಾ ಬೆಳೆದ, ಬಯಲನ್ನೇ ಹಾಸಿಗೆ ಮಾಡಿಕೊಂಡ, ಬಯಲಲ್ಲೇ ತಾವತ್ತು ಬಯಲನ್ನೇ ಭೋಗಿಸಿದ, ಬಯಲಲ್ಲೇ ಬಯಲಾದ ಶಿವಲಿಂಗ, ಬಯಲಲ್ಲೇ ಬಯಲಾದ ಶಿವಲಿಂಗ. ಶಿವಲೋಕದಿಂದ ಒಮ್ಮೆ ಶಿವನು ಜಂಗಮನಾಗಿ ಶಿವಲಿಂಗನಾಗಿ ಧರೆಯಲ್ಲಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿ ಮಠದಲ್ಲಿ, ಗುರುಕೋಡಿ ಮಠದಲ್ಲಿ. ಹರ ಓಂ ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ವಿಶ್ವನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಂ ತ್ರಯೋಸಾಂ ಶರಣಾರ್ಥಂ ಸಾಂತ ಜಯ ಮಂಗಲಂ. ಜಯ ನಮಃ ಪಾರ್ವತಿ ಪದೇ ಹರ ನಮಃ ಪಾರ್ವತಿ ಪದೇ ಹರ ಮಹಾದೇವ ನಮಃ ಪಾರ್ವತಿ ಪದೇ ಹರ ಹರ ಮಹಾದೇವ.
ಕೈ ಕಡೆ ಅಲ್ಲಿ ಇದ್ರ ಮ್ಯಾಕೆ.
ಕಟ್ಟೆ ಬಿಡು. ಬಾ, ಊತಗ ಊತ ಅಂದರ್ಸ್ ಬಾ. ಜೈ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್, ಹರ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್, ಶಿವ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್, ಶಿವಲಿಂಗೇಶ್ವರ ಮಹಾಸ್ವಾಮಿ ಕಿ.